ಹಾ? ಅಲ್ಲ ಅಲ್ಲ, ನೀವು ಇದೇ ಮಾಡ್ತೀರಾ, ನಾನು ನೋಡಿದ್ದೀನಿ. ಆ ಕಡೆ ನಿಂತ್ಕೊಂಡು ನೀವು ಅದೇ ಮಾಡ್ತೀರಾ. ತಪ್ಪಾಯ್ತು ಅಲ್ಲ ಗುರು, ಡೈಲಿ ಇದೆ, ನೋಡಿದ್ದೀನಿ. ಏನ್ ಸಾರಿ?
ಹೇಳ್ಬೇಕು, ಮಾಡ್ತಾ ಇದೆಯಾ?
ನೋಡಿ, ಅವನು ವಾಟರ್ ಕ್ಯಾನಲ್ಲಿ ಪೆಟ್ರೋಲ್ ಹಾಕೋತಿದ್ದಾನೆ. ತಾತ ನೂರ ಹತ್ತು ರೂಪಾಯಿ ಪೆಟ್ರೋಲ್ ಹೇಳಿರ್ತಾರೆ. ಐವತ್ತು ರೂಪಾಯಿ ವಾಟರ್ ಕ್ಯಾನಲ್ಲಿ ಹಾಕೊಂಡು ಐವತ್ತು ರೂಪಾಯಿಂದ ಕಂಟಿನ್ಯೂ ಮಾಡಕ್ ಹೋಗ್ತಾನೆ. ಬಟ್ ಅವ್ನು ಪೆಟ್ರೋಲ್ ಹಾಕಲ್ಲ. ನಾವು ಬಂದಿದ್ದಕ್ಕೆ ಝೀರೋ ಮಾಡ್ದ ನೋಡಿ, ಈಗ ಅಲ್ಲಿ ಓದ್ತದಲ್ಲ, ಅದು ಝೀರೋ ಆಗಿದ್ದು. ಸೊ ತಾತನ ಪೆಟ್ರೋಲ್ ಹಾಕಲ್ಲ. ನಾನು ಐವತ್ತು ರೂಪಾಯಿ ಹೇಳಿದ ತಕ್ಷಣ ನನಗೆ ಹಾಕ್ತಾನೆ. ತಾತನ ಆ ಕಡೆ ಹೋಗಿ ಆ ಕಡೆ ಹೋಗಿ ಅಂತ ಹೇಳ್ತಾನೆ. ಐವತ್ತು ರೂಪಾಯಿ ನನಗೆ ಹಾಕಿದ್ಮೇಲೆ ನನ್ನ ಫ್ರೆಂಡ್ಗೂ ಅದನ್ನ ಐವತ್ತು ರೂಪಾಯಿಂದಾನೇ ಕಂಟಿನ್ಯೂ ಮಾಡ್ತಾನೆ ಒನ್ ಫಿಫ್ಟಿ ರುಪೀಸ್ಗೆ. ಅದು ನೀವೇ ನೋಡಿ.
ಪವರ ಏನು ಕಣ ಪವರು? ಐವತ್ತು ರೂಪಾಯಿ. ಹ್ಞೂ, ಫೋನ್ ಪೇ ಮಾಡ್ತೀನಿ. ಎಷ್ಟು ಹಾಕಿದ್ರಿ ಪೆಟ್ರೋಲು? ಎಷ್ಟು ಹಾಕಿದ್ರಿ ಅವನಿಗೆ? ಎಷ್ಟು ಹಾಕಿದೆ ಅವನಿಗೆ? ಹಾಂ, ನನ್ನ ಫ್ರೆಂಡೇ ಇವನು, ಸರಿನಾ? ಬೇಕು ಅಂತಾನೆ ಕರ್ಕೊಂಡ್ಬಂದಿರೋದು. ಏನಕ್ಕೆ ಹಿಂಗೆ ಮಾಡ್ತೀರಾ? ಏನ್ ನೂರು ಹಾಕಿರೋದು? ಹಾ, ಏನು ಜೀರೋ ಮಾಡಾಕ್ಲಿಲ್ಲ? ಏನು ಜೀರೋ ಮಾಡಾಕಿಲ್ಲ ಅಂತ ಕೇಳ್ತಿರೋದು. ಏನ್ ನೋಡಿಲ್ಲ ಗುರು, ಅದನ್ನೇನು ಇಟ್ಟಿದ್ಯಾ ಅಲ್ಲಿ? ಬಟ್ಟೆ ಏನಕ್ಕೆ ಇಟ್ಟಿದ್ಯಾ? ಹಾ, ಅಲ್ಲ, ನಿಮ್ದು ಯಾವಾಗ್ಲೂ ಇದೇ ಬಾಳು, ಸರಿನಾ? ಹಾ, ನಮ್ಗೆ ಗೊತ್ತು ನೀವು ಇದೇ ಬಾಳು ಮಾಡ್ತೀರಾ ಅಂತ. ಏನಕ್ಕೆ ಮೋಸ ಮಾಡ್ತಿದೆ ಅಂತ ನಾನು ತೋರಿಸ್ತೀನಿ ಬೇಕಾದ್ರೆ. ಏನಕ್ಕೆ ಮಾಡ್ತಿದ್ದೆ ಹಿಂಗೆ? ಏನ್ ನೂರು ರೂಪಾಯಿ, ನೂರೈವತ್ತು ರೂಪಾಯಿ ತಾನೇ ಕೇಳಿದ್ದವನು? ಹಾ, ಕರ್ಸು, ನಿಮ್ಮ ಓನರ್ ಕರ್ಸು. ಕರಿ ಗುರು, ನಿಮ್ಮ ಓನರ್ ಕರಿ. ಡೈಲಿ ಇದೆ, ಡೈಲಿ ಇದೆ ಸ್ಕ್ಯಾಮ್ ನಿಮ್ದು. ನಾನು ಬೇಕು ಅಂತಾನೆ ಬಂದಿದ್ದೀನಿ, ಸರಿನಾ? ಹಾ, ನಮ್ಮನ್ ಯಾವಾಗ್ಲೂ ಇದೆ ಒಂದು ಡೈಲಿ. ನಮ್ಮನ್ ಪ್ರತಿ ಕಸ್ಟಮರ್ ಹಿಂಗೆ ಮಾಡೋದು ಇವರು. ನಾನು ಕಣ್ಣಾರೆ ನೋಡ್ತೀನಿ ಡೈಲಿ. ಬರ್ತೀನಾ ಇಲ್ವಾ? ನಾನು ಡೈಲಿ ಬರ್ತೀನಾ ಇಲ್ವಾ ಹೇಳು. ಹಾ, ನೋಡಿಲ್ಲ. ಹಾ, ಇಲ್ಲೊಬ್ಬ ನಿಂತ್ಕೊಂತ, ಅವನೊಬ್ಬ ಉದ್ದಕ್ಕೆ, ಹಾ, ಒಬ್ಬ ಲಂಬಕ್ಕೆ ನಿಂತ್ಕೊಂತಾನಲ್ಲ, ಎಲ್ಲೋದ ಅವನು? ಅವನು ಇದೇ ಬಳೆ ಡೈಲಿ. ನಾನು ಹಾಕ್ತೀನಿ ರೂಪಾಯಿ ಅಲ್ಲ ಗುರು, ನಮ್ಮ ಡೈಲಿ ಇದೆ, ನೋಡಿದೀನಿ. ಏನ್ ಸಾರಿ? ನಿಮಿಷ ನಿಮಿಷ, ಐವತ್ತು ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡಿದ್ದೀನಿ ಬ್ರದರ್. ಐವತ್ತು ರೂಪಾಯಿ ಅವ್ರು ಜೀರೋ ಮಾಡ್ಬಿಡ್ತಾನೆ ಹಾಕ್ಬೇಕು, ನನಗೆ ಫೀಡ್ ಮಾಡ್ಬಿಡ್ತಾನೆ ಹಾಕ್ಬೇಕು. ಹಾ, ಇಲ್ಲಿ ಐವತ್ತು ರೂಪಾಯಿ ಸೇರಿಸ್ಬಿಟ್ಟು ನೂರು ರೂಪಾಯಿ, ಅದು ನೂರೈವತ್ತು ರೂಪಾಯಿ ಅಂತ ಹೇಳ್ಬಿಡ್ತಾರೆ. ಹಾ, ಕರಿ ಗುರು, ನಿಮ್ಮ ಓನರ್ ಕರಿ ಒಂದು ನಿಮಿಷ. ನಿಮ್ಮ ಮ್ಯಾನೇಜರ್ ಯಾರು ಅವರೇ ಕರಿ.
ಹಾ ಗುರು, ಡೈಲಿ ಇದೆ ಇವ್ರದ್ದು, ಡೈಲಿ ಇದೆ. ಕರಿ, ನಿಮ್ಮ ಓನರ್ ಕರಿ ಒಂದ್ ನಿಮಿಷ. ಮ್ಯಾನೇಜರ್ನ ಕರಿ, ಪರವಾಗಿಲ್ಲ. ಹಾ, ಪರವಾಗಿಲ್ಲ, ಯಾರವ್ರ ಅವ್ರನ್ನ ಕರಿ. ಮೇಲೆ ನಿಮ್ಮಿಂದ ಮೇಲೆ ಯಾರವ್ರ ಅವ್ರನ್ನ ಕರಿ, ಪರವಾಗಿಲ್ಲ. ಹಾ, ಬೆಳಿಗ್ಗೆ ಬಂದು ಏನ್ ಮಾತಾಡೋದು ಲೌಡ? ತಪ್ಪಲ್ಲ ಗುರು, ನೀವು ಡೈಲಿ ಇದೇ ಮಾಡ್ತಿದ್ದೀರಾ. ನೀನ್ ಮನ್ಸು ಮುಟ್ಕೊಂಡು ಹೇಳು. ಆ, ಏನಕ್ಕೆ ಮಾಡ್ಬೇಕು ಹಿಂಗೆ ಅಂತ ನಾನು ಕೇಳ್ತಿರೋದು. ಏನಾಯ್ತು? ಏನ್ ಹೊಟ್ಟೆ ಪಾಡಿಗೆ ಅವ್ನ ದುಡ್ಡು ತಿನ್ರಿ ಅಂತನಾ? ಹೊಟ್ಟೆ ಪಾಡಿಗೆ ಗುರು, ಇವತ್ತಲ್ಲ ನಿಮ್ದು ಡೈಲಿ ಇದೆ ಬಾಳು. ಹೊಟ್ಟೆ ಪಾಡಿಗೆ ಬೇರೆ ಹೊಟ್ಟೆ ಮೇಲೆ ಹೊಡಿ ಅಂತನಾ? ಆ? ಹೊಟ್ಟೆ ಪಾಡಿಗೆ ಬೇರೆ ಹೊಟ್ಟೆ ಮೇಲೆ ಹೊಡಿ ಅಂತನಾ? ಯಾರು ಗುರು? ಕರೀಲಿ ನಿಮ್ಮ ಅವ್ರು ಇನ್ನೊಬ್ಬ ಇರ್ತಾನಲ್ಲ ಅಂಕಲ್, ಅವ್ರನ್ನ ಕರಿ. ಒಂದ್ ನಿಮಿಷ, ಅವ್ರನ್ನ ಕರಿ.
ನಾವು ಬೆಳಗ್ಗೆ ಕೆಲ್ಸಕ್ಕೆ ಹೋದಾಗ ನಮಗೂ ಕೊಡಬಾರಲ್ಲ.
ಕೊಡ್ಬೇಡ ಮತ್ತೆ, ದುಡ್ಡು ಕೊಡ್ಬೇಡ.
ಕೊಡಲ್ಲ, ಕೊಡಲ್ಲ, ಯಾರು ಕೊಡ್ತೀರಾ? ನಾವು ಬೆಳಗ್ಗೆ
ಒಂದ್ ನಿಮಿಷ ಬನ್ನಿ ಅಣ್ಣ ಇಲ್ಲಿ.
ಬರಲ್ಲ, ಯಾಕೆ ಬರಲ್ಲ? ಆಯ್ತು, ಯಾರ್ ಮತ್ತೆ ಟಿವಿನಾಗ ಎಲ್ಲ ಎಲ್ಲ ಕಡೆಗೂ ಆಮೇಲೆ ಹೋದ್ರೆ ಯಾಕೆ ಬರಲ್ಲ ನೋಡೋಣ.
ಬರ್ತಾರೆ, ಬಂದೇ ಬರ್ತಾರೆ, ಎಲ್ಲೂ ಹೋಗಲ್ಲ. ಹಾಕಲ್ಲ, ಒಂದ್ ನಿಮಿಷ, ನಿಮ್ಮ ಓನರ್ನ ಕರಿ. ಯಾಕೆ ಬಿಡಕ್ಕಣ ಗಾಡಿ ಎತ್ಬಿಡಕ್ಕಣ. ಕರಿ, ಅವ್ನು ಯಾರೋ ಅವನೇ ಕರಿ, ಪರವಾಗಿಲ್ಲ.
ಓನರ್ ಯಾರು? ಮ್ಯಾನೇಜರ್ ಯಾರು?
ಏನು ಕರಿ ಗುರು, ಅಲ್ಲಿಲ್ವಾ? ಬಾ ಗುರು ಇಲ್ಲಿ ಒಂದ್ ನಿಮಿಷ.
ಕರೆಯಕ್ಕೆ ಯಾರಿಲ್ಲ ಅಂದ್ರೆ ಕುಟ್ಕೊಂಡಾಯ್ತು. ನಮಗೆ ಗೊತ್ತೈತೆ ಯಾರು ಕರ್ಕೊಂಡ್ಬೇಕು ಅಂತ.
ಐವತ್ತು ರೂಪಾಯಿ ಪೆಟ್ರೋಲ್ ಬಾಟಲ್ ಹಾಕ್ಸ್ಕೊಂಡಿದೀವಿ. ಒಂದ್ ನಿಮಿಷ ಕೇಳಿ, ಐವತ್ತು ರೂಪಾಯಿ ಹಾಕ್ಸ್ಕೊಂಡಿದೀವಿ ಬಾಟಲಲ್ಲಿ. ಇರೋ, ಒಂದ್ ನಿಮಿಷ ಇರ. ಐವತ್ತು ರೂಪಾಯಿ ಫೀಡ್ ಮಾಡ್ಬಿಟ್ಟು. ಹಾ? ಅಲ್ಲ ಅಲ್ಲ, ನೀವು ಇದೇ ಮಾಡ್ತೀರಾ, ನಾನು ನೋಡಿದ್ದೀನಿ. ಆ ಕಡೆ ನಿಂತ್ಕೊಂಡು ನೀವು ಅದೇ ಮಾಡ್ತೀರಾ. ಹಾಕೊಂಡು ಹಾಕ್ಸ್ಕೊಂಡಿದ್ದೀನಿ ಪೆಟ್ರೋಲು.
ಐವತ್ತು ರೂಪಾಯಿ ಪೆಟ್ರೋಲ್ ಏನು ಹಾಕ್ಬೇಡ. ಅದ್ ಮಾಡಿ ಮಾಡ್ತಾ ಇಲ್ಲ ಅಂತ ಕೇಳ್ತಾ ಇರೋದು.
ಮೋಸ ಮಾಡ್ತಿರೋದು. ಗುರು, ನಾನು ಮೊನ್ನೆ ಇದಕ್ಕೆ ಮೂರ್ ದಿನ ಮೂ- ಮೂರ್ ಸಲ ಅಲ್ಲ, ಬೇಜಾನ್ ಸಲ ಆಗಿದೆ ನಂದು. ಬಂದು ಡೈಲಿ ಜಗಳ ಮಾಡ್ಕೊಂಡೇ ಹೋಗ್ತೀನಿ. ನಮ್ಮ ಒಂದು ದಿನನೂ ಬುದ್ಧಿ ಕಲ್ತ್ಕೊಳ್ಳಿಲ್ಲ ಇವರು. ನಾನು ಅದಕ್ಕೆ ಕ್ಯಾಮ್ರಾ ಎತ್ಕೊಂಡ್ ಬಂದೆ, ಸರಿನಾ? ಏನಕ್ಕೆ ಮಾಡ್ಬೇಕು ಹಿಂಗೆ? ಹಾ? ಅವ್ನು ಇನ್ನೊಬ್ಬ ಇರ್ತಾನಲ್ಲ, ಚೈನಿ ಕೈನಿ ಹಾಕೊಂಡು ಏನೋ ಬಾಯಿಗೆ ಹಾಕೊಂಡು ಯಾವಾಗ್ಲೂ ಇಲ್ಲೊಬ್ಬ ಇರ್ತಾನಲ್ಲ, ಅವನು ಇದೇ ಬಾಲ್ ಡೈಲಿ. ನೀವು ಆ ಕಡೆ ನಿಂತ್ಕೊಂಡು ಅದೇ ಮಾಡ್ತೀರಾ, ನಾನು ನೋಡಿದ್ದೀನಿ. ಬಾರ ಮಚ್ಚ. ನೋಡಿದ್ದೀನಿ, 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 ನಾನು ನೋಡಿದ್ದೀನಿ, ನೋಡಿದ್ದೀನಿ ಅಣ್ಣ.
ಯಾರು ಮಾಡೋದಲ್ಲ,
ಹಾಕ್ಸ್ಕೊಂಡು ಆಯ್ತು.
ನೀವು ಹಾಕಿರೋದು ಆಯ್ತು, ಮಾಡಿದ್ದು ಆಯ್ತು.
ಬರ. ಎಲ್ಲೋದವನು ಇನ್ನು ಇಲ್ಲಿ ಬಟ್ಟೆ ಇಟ್ಟಿದ್ರೆ ಏನಕ್ಕೆ ಈ ಬಟ್ಟೆ? ಹಿಂದೆ ಬರೋರು ಕಾಣಿಸ್ಬಾರ್ದು ಅಂತನಾ ಈ ಬಟ್ಟೆ? ಗುರು, ನಮಗೆ ಗೊತ್ತು, ನಿಮ್ಮ ಟ್ರಿಕ್ಸ್ ಎಲ್ಲ ಗೊತ್ತು. ದಯವಿಟ್ಟು ಯಾರೇ ಬರ್ಲಿ ಫೀಡ್ ಮಾಡ್ಬಿಟ್ಟು ಹಾಕಿ, ಮೋಸ ಮಾಡಬೇಡ್ರಿ. ಏನಕ್ಕೆ ಮೋಸ ಮಾಡ್ತೀರಾ ಅಂತ ಗೊತ್ತಾಗ್ತಿಲ್ಲ. ಹಾ, ಡೈಲಿ ಇದೇ ಬಾಳ್ ನಿಮ್ದು, ನೋಡಿದೀನಿ. ಎಲ್ಲೋದವನು?
ಯಾರು?
ಸೆಕೆಂಡ್ ಸ್ಟೇಜ್ ಕಡೆಯಿಂದ ಬರ್ತಾ ರೈಟ್ ಸೈಡ್ ರೈಟ್ ಸೈಡ್ ಅಲ್ಲಿ ಸಿಗುತ್ತೆ S P petrol bunk. Daily scam ಇವ್ರದ್ದು, ಡೈಲಿ ಸ್ಕ್ಯಾಮ್ ಇದ್ದೇ ಕತೆ ಇವ್ರದ್ದು ಡೈಲಿ. ನಾನಂತೂ ನೋಡಿ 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 ಬೇಜಾರಾಗೋಯ್ತು. ಇವತ್ತು ಅದಕ್ಕೆ ನಾನು ಕ್ಯಾಮ್ರಾ ಎತ್ಕೊಂಡ್ಬಂದೆ, ನೋಡೋಣ ಇವತ್ತು ಮಾಡ್ತಾರೆ ಅಂತ. ನನಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತು ಮಾಡೇ ಮಾಡ್ತಾರೆ ಅಂತ. ಸೊ ಅದಕ್ಕೆ ಬಂದಿದ್ದು ನಾನು. ದಯವಿಟ್ಟು ಯಾರೇ ನೀವು ಬಂಕ್ ಹೋಗಿ ಪೆಟ್ರೋಲ್ ಹಾಕ್ಸ್ಕೊಳ್ಳಿ, ಒಂದು ಸೆಕೆಂಡ್, ಒಂದೇ ಒಂದು ಸೆಕೆಂಡ್ ಅವ್ರು ಜೀರೋ ನೋಡಿ ಸಾಕು. ಏನ್ ನಿಮ್ಗೆ ಏನು ಐವತ್ತು ರೂಪಾಯಿ ನೂರು ರೂಪಾಯಿ ಮೋಸ ಮಾಡ್ಕೊಳ್ಳೋದಕ್ಕಿಂತ ಒಂದು ಸೆಕೆಂಡ್ ಹೆಚ್ಚಲ್ಲ. ಒಂದು ಸೆಕೆಂಡ್ ಜೀರೋ ನೋಡ್ಬಿಟ್ಟು ನೀವು ಪೆಟ್ರೋಲ್ ಹಾಕ್ಸ್ಕೊಳ್ಳಿ, ನಿಮಗೂ ಐವತ್ತು ರೂಪಾಯಿ ಸೇವ್ ಆಗುತ್ತೆ. ಬೆಳಗ್ಗೆಯಿಂದ ಸಂಜೆವರೆಗೂ ಕಷ್ಟ ಬಿದ್ದು ದುಡ್ಬಿಟ್ಟು ನೀವು
ಏನು ಕ್ಲಾಸ್ ಮಾಡ್ಕೋತೀರಾ? ಯಾರೇ ಆಗಲಿ ಐವತ್ತು ರೂಪಾಯಿ ನೂರು ರೂಪಾಯಿ ಇಂಪಾರ್ಟೆಂಟೇನೆ. ನೋಡಿ, ಇದು ಫೋರ್ಟೀನ್ ಕ್ರಾಸ್ ಕಡೆಯಿಂದ ಬಂದ್ರೆ ಲೆಫ್ಟ್ ಅಲ್ಲಿ ಸಿಗುತ್ತೆ, ಸೆಕೆಂಡ್ ಸ್ಟೇಜ್ ಕಡೆಯಿಂದ ಬಂದ್ರೆ ರೈಟ್ ಅಲ್ಲಿ ಸಿಗುತ್ತೆ ಎಸ್ ಪಿ ಪೆಟ್ರೋಲ್ ಪಂಪ್. ಇದ್ರ ನೇಮ್ ಗೊತ್ತಾಗ್ತಿಲ್ಲ ನನಗೆ, ನೇಮ್ ಏನು ಅಂತ ಗೊತ್ತಾಗ್ತಿಲ್ಲ. ಎಸ್ ಆರ್ ಎಸ್ ಅಂತ ಏನೋ ಇದೆ. ನೋಡಿರ್ತೀರ, ರಾಜಗೋಪಾಲ್ ನಗರ ಸೈಡ್ ಇರೋರೆಲ್ಲ, ಪೀಣ್ಯ ಸುತ್ತಮುತ್ತ ಇರೋರು ಗೊತ್ತಿರುತ್ತೆ ಹಂಡ್ರೆಡ್ ಪರ್ಸೆಂಟ್. ದಯವಿಟ್ಟು ದಯವಿಟ್ಟು ಒಂದು ಸೆಕೆಂಡ್, ಒಂದೇ ಒಂದು ಸೆಕೆಂಡ್ ಜೀರೋ ನೋಡ್ಬಿಟ್ಟು ಹಾಕ್ಸ್ಕೊಳ್ಳಿ, ಏನು ತೊಂದರೆ ಇಲ್ಲ.